ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇನಪ್ಪ ದಿನೇ ದಿನೇ ಹೇಳ್ತಾನೆ ಇದ್ರಿ, 19ನೇ ಕಂತಿನ ಹಣ ಮತ್ತು 20ನೇ ಕಂತಿನ ಹಣ ಜಮಾ ಆಗ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕೂಡ ಕೇಳ್ಬೋದು. ಆದ್ರೆ ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ಇನ್ಫಾರ್ಮೇಶನ್ ಬಂದಿರುವಂತದ್ದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಈ ವಾರದಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಆದ್ರೆ ಆಗ್ಲಿಲ್ಲ. ಈ ಒಂದು ವಾರದಲ್ಲಿ ಯಾವ ದಿನಾಂಕದಂದು ಮತ್ತೆ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ಬಿಡುಗಡೆ ಆಗ್ತಾ ಇದೆ, ಇದು ಮುಖ್ಯವಾಗಿರುವಂತದ್ದು. ಸುಮಾರು 15 ಜಿಲ್ಲೆಗಳಿಗೆ ಆದ್ರೂ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಈ ಒಂದು 15 ಜಿಲ್ಲೆಗಳನ್ನ ಮತ್ತು ಈ ಒಂದು ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಏನೇನು ಬದಲಾವಣೆ ಆಗಿದೆ, ಯಾಕೆ ಇಷ್ಟೊಂದು ಡಿಲೇ ಆಯಿತು, ಏನು ಪ್ರಾಬ್ಲಮ್ ಆಗಿದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ದೀರಿ. ಇದಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಮೊದಲು ಇದ್ರು, ಆದ್ರೆ ಅವರನ್ನ ತೆಗೆದಾಕಲಾಗಿದೆ. ಕಾರಣ ಇಷ್ಟೇ, ನಿಮ್ಮ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿತ್ತು. ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ರದ್ದು ಮಾಡಲಾಗಿದೆ. ನೀವು ಎಲಿಜಿಬಲ್ ಇದ್ದೀರಾ ಅಂತ ಅಲ್ಲ. ಸೊ ಯಾರು ಎಲಿಜಿಬಲ್ ಇಲ್ಲ ಅವ್ರನ್ನಂತರೂ ತೆಗೆದು ಹಾಕಿದ್ದಾರೆ. ಎಲಿಜಿಬಲ್ ಇದ್ದವರಿಗೆ ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಈಗ 16, 17 ಮತ್ತು 18ನೇ ಕಂತಿನ ಈಗಾಗಲೇ ಆಲ್ರೆಡಿ ಜಮಾ ಆಗಿದೆ. 18ನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗಿದೆ. ಸುಮಾರು ಒಂದು ಕಂತಿಗೆ 2500 ಕೋಟಿ ಹಣ ಬೇಕಾಗತ್ತೆ. ಅಷ್ಟು ಹಣ ಈಗಾಗಲೇ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತೆ. ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹೋಗಿದೆ. ಅಲ್ಲಿಂದ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಬಂದಿದೆ. ಆದ್ರೆ ನಮ್ಮ ನಿಮ್ಮೆಲ್ಲರ ಖಾತೆಗೆ ಬಂದಿಲ್ಲ. ಸೊ ಇದು ಒಂದು ಕಾರಣ. ಏನಾಗಿದೆ ಪ್ರಾಬ್ಲಮ್ ಎಲ್ಲ ಕೂಡ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇ ಮಾತು ಹೇಳ್ಬೇಕಂದ್ರೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಹೇಳಿದ್ರು ಹಣಕಾಸು ಇಲಾಖೆಯಿಂದ ಹಣ ರಿಲೀಸ್ ಆಗಿದೆ ಅಂತ. ಹೌದು ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ವಿಡಿಯೋ ಕ್ಲಿಪ್ ಸಮೇತ ನಾನು ನಿಮಗೆ ತೋರಿಸಿದ್ದೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈಗಾಗಲೇ ಒಂದು ಹೋದ ವಾರ ಹೋಯ್ತಲ್ವಾ, ಆ ಒಂದು ವಾರದಲ್ಲಿನೇ ಹೇಳಿದ್ರು ಬಿಡುಗಡೆ ಆಗ್ತಾ ಇದೆ, ಆಲ್ರೆಡಿ ಹಣಕಾಸು ಇಲಾಖೆಯಿಂದ ನಮ್ಮ ಖಾತೆಗಳಿಗೆ ಹಣ ಬಂದಿದೆ. ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಹೊಸ ಬಜೆಟ್ ಕೂಡ ಸ್ಟಾರ್ಟ್ ಆಗತ್ತೆ, ಹಾಗಾಗಿ ನಮ್ಮ ಹತ್ರ ಹಣದ ಕೊರತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾ ಇದೀವಿ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ರು. ಆದ್ರೆ ನಿಮ್ಮ ಖಾತೆಗಳಿಗೆ ಹಣ ಇನ್ನೂ ಕೂಡ ಜಮಾ ಮಾಡಿಲ್ಲ ಅಂದ್ರೆ ಸೊ ಪ್ರತಿಯೊಬ್ರು ಕೂಡ ಕಾಯ್ತಾ ಇರ್ತೀರಿ. ಸೊ ನಿಮ್ಗ ಈಗಾಗಲೇ ಹಣ ಜಮಾ ಮಾಡ್ಬೇಕಾಗಿತ್ತು, ಆದ್ರೂ ಕೂಡ ಡಿಲೇ ಆಗಿದೆ ಅನ್ನುವಂತಹ ಇಲ್ಲಿ ಮಾಹಿತಿ ಲಭ್ಯವಾಗ್ತಾ ಇದೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರು ಹಣ ಜಮಾ ಆಗಿದೆ ಸರ್ ಅಂತ. ಇದು ಏನಪ್ಪಾ ನೀವು ಕೇಳ್ಬೋದು, ಹಣ ಜಮಾ ಆಗಿದೆ, ಇದು ಸುಳ್ಳು ಸುದ್ದಿನ ಅಥವಾ ನಿಜಾನ ಅಂತ ನೀವು ಕೇಳ್ಬೋದು. ಇಲ್ಲಿ ಒಂದು ವಿಷಯ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಬೇಕು, ಯಾವುದೇ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಒಂದ್ ಸ್ವಲ್ಪ ಲೇಟ್ ಆದ ತಕ್ಷಣ ಮತ್ತೊಂದು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರಂತ ಅನ್ಕೊಳ್ಳಿ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಹಣ ಸರಿಯಾಗಿ ಹೋಗುತ್ತಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾರೆ, ಟ್ರಯಲ್ ಮಾಡ್ತಾರೆ ಅಂತ ಹೇಳ್ಬೋದು ನೋಡಿ. ಸೊ ಪ್ರತಿಯೊಂದು ಕಂತಿನಲ್ಲಿ ಏನಾದರೂ ಡಿಲೇ ಆಯ್ತಪ್ಪ ಅಂದ್ರೆ, ಲೇಟ್ ಆಯ್ತಪ್ಪ ಅಂದ್ರೆ, ಈಗ 18ನೇ ಕಂತಿನ ಹಣ ಹಾಕಿ ಸುಮಾರು 2ರಿಂದ 3 ವಾರ ಆಯಿತು, ಇನ್ನೂ ಕೂಡ ಹಣ ಜಮಾ ಆಗ್ತಾ ಇಲ್ಲ 19ನೇ ಕಂತಿಂದು. ಹಾಗಾಗಿ ಆ ಒಂದು ಟ್ರಯಲ್ ಮಾಡ್ತಕ್ಕಂಥದ್ದು ಇಲ್ಲಿ. ಆ ಒಂದು ಟ್ರಯಲ್ ಮಾಡಿದ್ರೆ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಳೋಕೋಸ್ಕರ ಒಂದು ಚೆಕಪ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಮಾಡಿರ್ಬೋದು, 2ರಿಂದ 5% ಫಲಾನುಭವಿಗಳಿಗೆ ಜಮಾ ಮಾಡಿ ನೋಡಿರ್ತಾರೆ, ಏನಾದರೂ ತಾಂತ್ರಿಕ ದೋಷ ಆಗ್ತಾ ಇದೆಯಾ ಅಥವಾ ಇಲ್ವಾ, ಸರಿಯಾಗಿ ಹಣ ಹೋಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ಅದರಲ್ಲಿ ಯಾವ ದೋಷಗಳು ಕೂಡ ಕಂಡು ಬಂದಿಲ್ಲ, ಓಕೆನಾ? ಸೊ ಹಾಗಾಗಿ ಇನ್ಮೇಲೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಏನಾದರೂ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದ್ರೆ ಇನ್ನೂ ಒಂದು ವಾರ ಮುಂದೂಡಲಾಗ್ತಾ ಇತ್ತು, ಯಾಕಂದ್ರೆ ಅದನ್ನ ಸರಿಪಡಿಸಿ ನಿಮ್ಮ ಖಾತೆಗಳಿಗೆ ಹಣ ಹಾಕ್ಬೇಕಲ್ವಾ. ಹಾಗಾಗಿ ಏನಾದರೂ ಪ್ರಾಬ್ಲಮ್ ಆಗಿದೆ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿದ ತಕ್ಷಣ ಅಲ್ಲಿ ಏನು ಪ್ರಾಬ್ಲಮ್ ಕಂಡು ಬಂದಿಲ್ಲ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ಈ ತಿಂಗಳಲ್ಲಿ ಇನ್ನೊಂದು 20ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರ್ತದೆ ಅಂತ ನಾವು ಕೂಡ ಹೇಳಿದ್ವಿ, ಸರ್ಕಾರ ಕೂಡ ಹೇಳಿತ್ತು. ಆದ್ರೆ ನಿಮ್ಮ ಖಾತೆಗಳಿಗೆ 19ನೇ ಕಂತಿನ ಹಣನೇ ಬಂದಿಲ್ಲ, ಇನ್ನು 20ನೇ ಕಂತಿನ ಹಣ ಎಲ್ಲಿಂದ ಬರಬೇಕು? ಹಾಗಾಗಿ ಈ ತಿಂಗಳಲ್ಲಿ 19ನೇ ಕಂತಿನ ಹಣ ಮಾತ್ರ ಬರ್ತದೆ ಅಂತ ನಾವು ಹೇಳ್ತಾ ಇದೀವಿ, ಸರ್ಕಾರ ಕೂಡ ಹೇಳ್ತಾ ಇದೆ. ಸುಮಾರು 20ನೇ ಕಂತಿನ ಹಣ ನಿಮಗೆ ಮೇನಲ್ಲಿ ಬರುತ್ತೆ. ಮೇನಲ್ಲಿ 20 ಮತ್ತು 21ನೇ ಕಂತಿನ ಹಣ ಬರುತ್ತೆ. 20ನೇ ಕಂತಿನ ಹಣ ಅಂದ್ರೆ ಏನು? ಏಪ್ರಿಲ್ ತಿಂಗಳ ಹಣ ಆಗಿರುತ್ತೆ, ಸಾರಿ ಮಾರ್ಚ್ ತಿಂಗಳ ಹಣ ಆಗಿರುತ್ತೆ. ಈ ಒಂದು 18 19ನೇ ಕಂತಿನ ಹಣ ಅಂದ್ರೆ ಈ ಒಂದು ಜನವರಿ ಫೆಬ್ರವರಿ ತಿಂಗಳ ಹಣ ಆಗಿರುತ್ತೆ. ಈಗ ಫೆಬ್ರವರಿವರೆಗೂ ಕೂಡ ಈಗ 19ನೇ ಕಂತಿನ ಹಣ ಜಮಾ ಆದ್ರೆ ಫೆಬ್ರವರಿವರೆಗೂ ಕೂಡ ಬಂದಂಗಾಗತ್ತೆ. ಇನ್ನು 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಅಂದ್ರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಮೇನಲ್ಲಿ ಬರುತ್ತೆ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಇದನ್ನ ನಾವು ತಿಳ್ಕೊಳ್ಳೋಣ. ಸೊ ಮುಖ್ಯವಾಗಿ ನೋಡಿ ಇಲ್ಲಿ ಗದಗ, ಹಾಸನ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಉಳಿದಂತಹ ಫಲಾನುಭವಿಗಳು, ಉಳಿದಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರು ನಮಗೆ ಯಾವಾಗ ಜಮಾ ಆಗತ್ತೆ ಅಂತ ಕೇಳ್ಬೋದು. ನಿಮಗೂ ಕೂಡ ಜಮಾ ಆಗತ್ತೆ, ಆದ್ರೆ ಒಂದು ವಾರದಲ್ಲಿ ಎಲ್ರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಆದ್ರೆ ನೀವು ಸಹಕರಿಸಬೇಕಾಗತ್ತೆ. ಬಿಡುಗಡೆ ಆದ ದಿನವೇ ನಮ್ಮ ಖಾತೆಗಳಿಗೆ ಬರ್ಬೇಕಂದ್ರೆ ಆ ರೀತಿ ಸಾಧ್ಯ ಇಲ್ಲ. ಸೊ ನೀವು ಸ್ವಲ್ಪ ದಿನಗಳು ಕಾಯ್ಬೇಕು, 2ರಿಂದ 3 ದಿನಗಳು, ತದನಂತರ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ, ಓಕೆನಾ? ಇಷ್ಟು ನಿಮಗೆ ನಾಳೆ ಈ ಒಂದು ಜಿಲ್ಲೆಗಳಿಗೆ ಹಣ ಬರೋದಿದೆ. ಸೊ ನಾಳೆಯಿಂದಾನೇ ಪ್ರಾರಂಭವಾಗಲಿದೆ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದೆ. ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.